ಹೊಳೆಆಲೂರಿನ ಪ್ರವಾಸಿ ಮಂದಿರದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ಉತ್ತರ ಕರ್ನಾಟಕ ಅಧ್ಯಕ್ಷ ಎಂಎ ಕುರ್ತಕೋಟಿ ಹಾಗೂ ರೋಣ ತಾಲೂಕಾ ಅಧ್ಯಕ್ಷರು ಎಂಎಚ್ ನದಾಫ್ ಅವರ ನೇತೃತ್ವದಲ್ಲಿ ಹೊಳೆಆಲೂರು ಗ್ರಾಮ ಘಟಕ ಹಾಗೂ ವಿದ್ಯಾರ್ಥಿಗಳ ಘಟಕ ಹಾಗೂ ತಾಲೂಕಾ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಹಾಗೂ ಉತ್ತರ ಕರ್ನಾಟಕದ ಪದಾಧಿಕಾರಿಗಳ ನೇಮಕವನ್ನು ಆದೇಶ ಪತ್ರ ಕೊಡುವ ಮುಖಾಂತರ ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಯಚ್ಚರೇಶ್ವರ ಮಹಾಸ್ವಾಮಿಗಳು, ಸಂಘಟನೆಯನ್ನ ಬಲಿಷ್ಠಗೊಳಿಸಲು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮುಖಾಂತರ ಜನರಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ಮೂಡಿಸುವ ಮುಖಾಂತರ ಸಂಘಟನೆಯ ಬಲಿಷ್ಠಗೊಳಿಸಿ ಜಾತಿ, ಧರ್ಮ, ಅದು ಇದು ಎನ್ನಲಾರದೆ ಎಲ್ಲ ಜನಾಂಗದ ಜನರ ಜೊತೆ ಜೊತೆಗೂಡಿ ನ್ಯಾಯ ಕೊಡಿಸಬೇಕು ಎಂದು ಹೇಳಿದರು. ಉತ್ತರ ಕರ್ನಾಟಕ ಗೌರವಾಧ್ಯಕ್ಷರಾದ ಶ್ರೀ ಶ್ರೀ ದಿವಾನ್ ಶರೀಫ್, ಶ್ರೀ ಮುರುಗೇಂದ್ರ ಸ್ವಾಮೀಜಿ ಶಾಂತಿಧಾಮ ಗದಗ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾದ ಮುರ್ತುಜಾ ಗೌಂಡಿ, ರೋಣ ತಾಲೂಕಾ ಉಪಾಧ್ಯಕ್ಷರಾದ ಬಸವರಾಜ್ ಹಾದಿಮನಿ, ರೋಣ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಲಿಯಾಖತ್ ಅಂಗಡಿಗೇರಿ, ರೋಣ ತಾಲೂಕಾ ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷರಾದ ಸಂಕೇತ ದಾನರೆಡ್ಡಿ, ನೂತನ ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದ ಬಾಬು ಮುಲ್ಲಾ, ಉಪಾಧ್ಯಕ್ಷರಾದ ಶರೀಫ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ನನ್ನ ಬಾಯಿ ಒಳಗಿಂದ ಬರ್ತಕ್ಕಂಥ ಮಾತು ಅನುಭವ ಮಾತುಗಳದವು. ಯಾವುದು ಗ್ರಂಥನೂ ಓದಿಲ್ಲ, ಸೊ ಯಾವ್ದು ಬಗ್ಗೆನೂ ತಿಳ್ಕೊಂಡಿಲ್ಲ. ಬಟ್ ಏನಾಗ್ತದಪ್ಪ ಅಂತಂದರೆ ಒಬ್ಬರು ಗುರುಕೃಪ ಆಶೀರ್ವಾದ ಹೆಂಗೈತಂತಂದ್ರೆ ಆ ಗುರುಕೃಪ ಆಶೀರ್ವಾದಕ್ಕೆ ಪಾತ್ರರಾದ ಶಿಷ್ಯನಿಗೆ ಮಾತ್ರ ಗೊತ್ತಿರ್ತದೆ.
ಜಗದ್ಗುರು ಶ್ರೀ ಎಚ್ಚೇಶ್ವರಾನಂದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸಮಾರಂಭದ ಸನ್ನಿಧಾನ ವಹಿಸಿರುವಂಥ ದಿವಾನ್ ಶರೀಫ್ರವರೇ ಮತ್ತು ಅಂಜುಮನ್ ಕಮಿಟಿಯ ಅಬ್ದುಲ್ ಲತೀಫ್ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಥರನಾಗಿ ಸ್ವಾಭಿಮಾನ್ ಕರ್ನಾಟಕದ ಉತ್ತರ ಕರ್ನಾಟಕದ.